ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಬೆಳಿಗ್ಗೆ ಟೈಮ್ ರೀ, 7 ಗಂಟೆ ಆಗೈತೆ ನೋಡ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಚೌಳಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ಪೂಜೆ ಮಾಡಾಕತ್ತಾರು, ನಾನು ಮಾಡಪ್ಲೆ ಇದ್ದಿದ್ದಿಲ್ಲ ರೀ, ಹಿಂಗಾಗಿ ಅವರೇ ಪೂಜೆ ಮಾಡಾಕತ್ತಾರು. ನಾನು ಈ ಕಡೆ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಚೌಳಿಕಾಯಿ ಪಲ್ಯನ ರೆಡಿ ಮಾಡ್ಕೋಬೇಕ್ರಿ. ಚಪಾತಿ ಅಥವಾ ರೊಟ್ಟಿ ಸಂಗಟ ಚೌಳಿಕಾಯಿ ಪಲ್ಯ ಭಾಳ ಇಷ್ಟ ಆಗ್ತೈತ್ರಿ. ಚಪಾತಿಗಿಂತ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ರೀ ಚೌಳಿಕಾಯಿ ಪಲ್ಯ. ಬಟ್ ನನ್ನ ಮಕ್ಕಳಿಗೆ ರೊಟ್ಟಿ ಇಷ್ಟ ಆಗಂಗಿಲ್ಲ, ಅದಕ್ಕಂತ ಚಪಾತಿನೇ ಮಾಡ್ಬೇಕಂತ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಚೌಳಿಕಾಯಿ ಪಲ್ಯ ಮಾಡ್ರೈತಂತ ಕಲಸಿಟ್ಟಿದ್ದೀನಿ ರೀ. ಈ ಕಡೆ ನಮ್ಮ ಮನೆಯವ್ರದ್ದು ಪೂಜೆನ ಮುಗಿಸಿದ್ರು. ಈಗ ಚೌಳಿಕಾಯಿ ಪಲ್ಯ ಮಾಡೋಕೆ ಚೌಳಿಕಾಯಿ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ ರೀ. ಚೌಳಿಕಾಯಿ ಎಷ್ಟು ನೀಟಾಗಿ ಅಂದ್ರೆ ಸ್ವಲ್ಪ ಏನಂತಾರೆ ಕಣ್ಣು ಬೀಳಪ್ಲೆ ಹುರಿಬೇಕಂತಾರೆ ನಮ್ಮ ಭಾಷೆ ಒಳಗೆ. ಆ ರೀತಿ ಹುರಿದ್ಬಿಟ್ಟು ಉಳ್ಳಾಗಡ್ಡಿ ಟೊಮೆಟೊ ಹಾಕಿಬಿಟ್ಟು ಸಿಂಪಲಾಗೆ ಪಲ್ಯ ಮಾಡಿಬಿಟ್ರು ಭಾಳ ಮಸ್ತ್ ಆಗ್ತೈತ್ರಿ. ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ನಮ್ಮ ಮನೆಯವ್ರಿದ್ರೆ ಹೊರಗಡೆ ನಾಯಿ ಬಂದವು, ಅದಕ್ಕೆ ಸ್ವಲ್ಪ ಸಜ್ಜಕ ಹಾಲು ಹಾಕಿ ಕೊಡು ಅಂಥೇಳಿ ಹೇಳಿದ್ರು. ಅವರಿಗೆ ಹಾಕಿ ಕೊಟ್ಟೆ ರೀ ಸಜ್ಜಕ ಮತ್ತು ಹಾಲು. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಒಂದು 3-4 ನಾಯಿಗಳು ಬರ್ತಾವೆ ರೀ. ನಾವು ಒಂದು ಸಲ ಹಾಕಿಬಿಟ್ಟಿವಿ ಅಂದ್ರೆ ಡೈಲಿ ಬರ್ತಾ ಇರ್ತಾವೆ. ನನ್ನ ಮಕ್ಕಳಾದರೂ ಅಷ್ಟೇ, ನಮ್ಮ ಮನೆಯವರಾದರೂ ಅಷ್ಟೇ, ಬಂದ ಕೂಡಲೇ ಏನಿರ್ತೈತಿಲ್ಲ ಚಪಾತಿ ಅನ್ನ ಏನಿರ್ತೈತಿಲ್ಲ ಅದನ್ನ ಒಯ್ದು ಹಾಕಿ ಬರ್ತಾರೆ. ಈಗ ಚೌಳಿಕಾಯಿನೂ ಹುರಿಯೋದು ಆಗೈತ್ರಿ. ಫಸ್ಟಿಗಿದ್ರೆ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಸೋರೆಕಾಯಿ, ಒಂದೆರಡು ನೆಲ್ಲಿಕಾಯಿ, ಪುದೀನ, ಶುಂಠಿ. ನಿನ್ನೆ ಬೀಟ್ರೂಟ್ ಜ್ಯೂಸ್ ಮಾಡಿದ್ದೆ ಅಲ್ರಿ, ಇವತ್ತು ಸೋರೆಕಾಯಿ ಜ್ಯೂಸ್ ಮಾಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಡೈಲಿ ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಭಾಳ ಒಳ್ಳೇದು ನೋಡ್ರಿ. ಹೆಲ್ತ್ ಏನಂತ ಚಲೋ ಇರ್ತೈತಿ ಮತ್ತು ಸ್ಕಿನ್ನು ಚಲೋ ಇರ್ತೈತ್ರಿ. ಅಂದ್ರೆ ಏನಂತಾರೆ ನೀರಿನ ಅಂಶ ಕಮ್ಮಿ ಆಗ್ತೈತಲ್ರಿ ನಮ್ಮ ದೇಹದೊಳಗೆ. ಮತ್ತು ಈಗಿನ ಜನ್ರೇಷನ್ ಒಳಗೆ ನಾವಾದರೂ ಅಷ್ಟೇ ರೀ, ನೀರು ಜಾಸ್ತಿ ಕುಡಿಯಾಕೆ ಹೋಗಂಗಿಲ್ಲ. ಬ್ಯಾಸ್ಗೆ ಒಳಗಾದ್ರೆ ಸ್ವಲ್ಪ ನೀರು ಜಾಸ್ತಿ ಕುಡಿತೀವಿ. ಮಳೆಗಾಲದಾಗ ಅಂದ್ರೆ ಥಂಡಿ ಇದ್ದಾಗ ನೀರು ಜಾಸ್ತಿ ಕುಡಿಯಾಕೆ ಆಗೋದೇ ಇಲ್ಲ ರೀ. ಈ ರೀತಿ ಜ್ಯೂಸ್ ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ನೋಡ್ರಿ. ಮತ್ತು ಡೈಜೆಷನ್ಗೂ ಭಾಳ ಹೆಲ್ಪ್ ಆಗ್ತೈತಿ. ಯಾರಿಗೆಲ್ಲ ಮೋಷನ್ ಪ್ರಾಬ್ಲಮ್ ಮತ್ತು ಪಿತ್ತ ಆಗೋದು ಆಗ್ತೈತಿ ಅಲ್ರಿ, ಅವರು ಈ ರೀತಿ ಬೆಳಗ್ಗೆ ಸೋರೆಕಾಯಿ ಅಥವಾ ಮತ್ತು ಇನ್ನೊಂದು ಬೆಸ್ಟ್ ಅಂದ್ರೆ ಬೂದು ಕುಂಬಳಕಾಯಿ ಅಂತೀವಿ ರೀ ನಾವು, ಪೂಜೆಕದೆಲ್ಲ ಇಡ್ತಾರಲ್ಲ, ಶೆಂಡ್ಗುಂಬಳನೂ ಅಂತಾರೆ, ಅದ್ರ ಜ್ಯೂಸ್ ಕುಡಿದ್ರಂತೂ ಭಾಳ ಬೆಸ್ಟ್ ರೀ. ಬಟ್ ಅದು ಕಾಸ್ಟ್ಲಿನೂ ಐತಿ ಮತ್ತು ಒಂದು ಸಲ ತಂದು ಇಟ್ಬಿಟ್ಟು ಕಂಟಿನ್ಯೂ ಕುಡಿಬೇಕಾಗುತ್ತೆ ರೀ. ಅಂದ್ರೆ ದೊಡ್ಡ ಸೈಜ್ ಸಿಗ್ತಾವಲ್ಲ, ಹೀಗಾಗಿ ಸೋರೆಕಾಯಿ ಜ್ಯೂಸನ್ನ ಜಾಸ್ತಿ ಮಾಡ್ಕೊಂಡು ಕುಡಿಯೋದು. ಸೋರೆಕಾಯಿ ಅಥವಾ ಬೀಟ್ರೂಟ್, ಹಾಗಲಕಾಯಿ ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಅಟ್ಲೀಸ್ಟ್ ವಾರದಾಗ ಒಂದು 3-4 ಸಲ ಆದ್ರೂ ಕುಡಿಯೋದು ಬೆಸ್ಟ್ ರೀ. ಈಗ ಜ್ಯೂಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ಸೋಸಾಕೆ ಇಟ್ಟಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಟೊಮೆಟೊನು ಕಟ್ ಮಾಡಿ ಇಟ್ಟಿದ್ದೀನಿ. ಚೌಳಿಕಾಯಿನೂ ಹುರಿದು ಇಟ್ಟಿದ್ದೆ ಅಲ್ರಿ, ಒಗ್ಗರಣೆ ಅಷ್ಟು ಹಾಕೊಂಡ್ಬಿಟ್ರಾಯ್ತು, ಚೌಳಿಕಾಯಿ ಪಲ್ಯನೂ ರೆಡಿ ಆಗುತ್ತೆ. ಆ್ಯಂಡ್ ಚಪಾತಿ ಮಾಡೋಕೆ ಈಜಿ ಆಗ್ತೈತ್ರಿ. ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಿಬಿಟ್ರೆ ಹಂಗೆ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ 8 ಗಂಟೆ ಒಳಗಡೆ ಅಡುಗೆ ಮುಗಿಸ್ಬಿಡ್ಬೇಕ್ರಿ. ಅಂದ್ರೆ ಪಲ್ಯ ಮಾಡಿಟ್ಬಿಟ್ಟು ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ ನನ್ನ ಮಕ್ಕಳು ಊಟ ಮಾಡಿ ಡಬ್ಬಿ ಕಟ್ಕೊಂಡು ಕಾಲೇಜ್ಗೆ ಹೋಗ್ತಾರೆ. ಅಂದ್ರೆ ಒಂದೊಂದು ಸಲ ಡಬ್ಬಿ ಒಯ್ತಾರೆ, ಒಂದೊಂದು ಸಲ ಡಬ್ಬಿ ಒಯ್ಯಂಗಿಲ್ಲ ರೀ. ಮತ್ತು ನಮ್ಮ ಮನೆಯವರು ಆದರೂ ಅಷ್ಟೇ, ಒಂದೊಂದು ಸಲ ಒಯ್ತಾರೆ, ಒಂದೊಂದು ಸಲ ಒಯ್ಯಂಗಿಲ್ಲ. ಅದಕ್ಕಂತ ಬೆಳಗ್ಗೆ ಸ್ವಲ್ಪ ಅಡುಗೆ ಮಾಡಿಬಿಟ್ರೆ ಅವ್ರಿಗೆ ಇಷ್ಟ ಹೆಂಗೆ ಬರ್ತೈತಲ್ಲ ಆ ರೀತಿ ಮಾಡ್ತಾರೆ. ಬೇಕಂದ್ರೆ ಒಯ್ದಿರ್ತಾರೆ, ಇಲ್ಲಾಂದ್ರೆ ನಾಷ್ಟಾಕ್ಕೂ ಚಪಾತಿ ಪಲ್ಯ ತಿಂದ್ಬಿಟ್ರೆ ಹೊಟ್ಟೆನೂ ಫುಲ್ ಆಗ್ತೈತ್ರಿ. ಮತ್ತು ಮಧ್ಯಾಹ್ನ ಜಲ್ದಿ ಹಸು ಆಗಂಗಿಲ್ಲ. ಬೆಳಗ್ಗೆ ಒಂದೆರಡು ಚಪಾತಿ ಪಲ್ಯ ತಿಂದ್ಬಿಟ್ರೆ ಮಧ್ಯಾಹ್ನ 2-3 ಗಂಟೆ ತನಕನೂ ಹೊಟ್ಟೆ ಹಸಂಗಿಲ್ಲ ರೀ, ಅಂದ್ರೆ ಹಸಿವು ಆಗಂಗಿಲ್ಲ. ಈಗ ಚೌಳಿಕಾಯಿ ಪಲ್ಯನೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಖಾರ, ಉಪ್ಪು ಏನು ನಾರ್ಮಲಾಗಿ ಒಗ್ಗರಣೆನಷ್ಟು ಹಾಕಿಬಿಟ್ಟು ಹುರಿದಿದ್ದ ಚೌಳಿಕಾಯಿ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ಖಾರ ಪುಡಿ ಅಥವಾ ಶೇಂಗಾ ಪುಡಿ ಹಾಕಿಬಿಟ್ರೆ ಚೌಳಿಕಾಯಿ ಪಲ್ಯನೂ ರೆಡಿ ಆಗ್ತೈತ್ರಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ಮುಚ್ಚಿ ಇಟ್ಟಿದ್ದೀನಿ ರೀ. ಅಂದ್ರೆ ಚೌಳಿಕಾಯಿ ಸ್ವಲ್ಪ ಬಿರುಸಿದ್ದು ಅಂದ್ರೆ ಒಂಚೂರು ನೀರು ಹಾಕಿ ಕುದಿಸ್ಕೋಬೇಕಾಗುತ್ತೆ ರೀ. ಅದಕ್ಕಂತ ಸ್ವಲ್ಪ ಬಿರುಸಿದ್ದು ಇವು ಚೌಳಿಕಾಯಿ, ಅದಕ್ಕಂತ ಒಂಚೂರು ನೀರು ಹಾಕಿ ಇಟ್ಟಿದ್ದೀನಿ ರೀ. ಮತ್ತು ಸೋರೆಕಾಯಿ ಜ್ಯೂಸ್ನು ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಕೊಟ್ಬಿಟ್ಟು ನಾನೊಂದು ಗ್ಲಾಸ ಕುಡಿದು ಇನ್ನು ಚಪಾತಿ ಮಾಡ್ಬೇಕು ನೋಡಿರಿ. ನನಗಂತೂ ಈ ರೀತಿ ಜ್ಯೂಸ್ ಕುಡಿಯೋಕೆ ಇಷ್ಟ ಆಗ್ತೈತಿ. ಬಟ್ ಬೆಳಗ್ಗೆ ಗಡಿಬಿಡಿ ಒಳಗೆ ಮಾಡ್ಕೊಂಡು ಕುಡಿಯೋಕೆ ಆಗಂಗಿಲ್ಲ ರೀ. ಒಂದೊಂದು ಸಲ ಫುಲ್ ಏನಂತಾರಲ್ಲ ಆ ಥರ ಆಗ್ಬಿಡ್ತೈತಿ. ಅಟ್ಲೀಸ್ಟ್ ವಾರದಾಗ ಒಂದು 2-3 ಸಲ ಕುಡಿದ್ರೆ ಭಾಳ ಬೆಸ್ಟ್ ನೋಡಿರಿ. ಈಗ ಪಲ್ಯನೂ ರೆಡಿ ಆಕತೈತಿ. ಇನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ನಾಷ್ಟದ ಕೆಲಸ ಆಯ್ತು ನೋಡಿರಿ. ಆಲ್ರೆಡಿ ನನ್ನ ಮಗ ಇದ್ರೆ ಜಳಕ ಮಾಡಿ ಬಂದಾನು, ಇನ್ನೂ ರೆಡಿ ಆಗಿಲ್ಲ ಮಮ್ಮಿ ಅಂತೇಳಿ ಕೇಳಾಕತ್ತಿದ್ದ. ಇಲ್ಲಪ್ಪ 2 ನಿಮಿಷ ನಿಂದ್ರು ಮಾಡಿಕೊಡ್ತೀನಂತ ಅಂದ್ರೂ ಇಲ್ಲ, ನಾನು ಚೂಡ ಅದಾವ ಸ್ವಲ್ಪ ತಿಂತೀನಿ ಅಂತಂದ. ಬೆಳಗ್ಗೆ ಎದ್ದು ಅದನ್ನ ಚೂಡ ಏನು ತಿಂತಿ, ಚಪಾತಿ ಮಾಡಿಕೊಡ್ತೀನಿ ಬಿಸಿದ ತಿನ್ನಾಕತ್ತಿ ಅಂದ್ರೂ ಕೇಳಂಗಿಲ್ಲ ರೀ. ನನಗೆ ಅದಕ್ಕೆ ಸ್ವಲ್ಪ ಟೆನ್ಷನ್ ಅನಿಸುತ್ತೆ. ಯಾಕಂದ್ರೆ ಒಂದು ಚೂರು ನಿಂದ್ರಂಗಿಲ್ಲ ರೀ. ಮಕ್ಕಳಾದರೂ ಅಷ್ಟೇ, ಯಜಮಾನ್ರಾದರೂ ಅಷ್ಟೇ. ಪಟ್ ಅಂಥೇಳಿ ಅವ್ರ ಜಳಕ ಹಾಕಿಂತ ಮುಂಚೆನೇ ನಾನು ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಟಿರಬೇಕು. ಇಲ್ಲಾಂದ್ರೆ ಒಲ್ಲೆಳು ಮತ್ತು ಒಂದು ಲೇಟ್ ಆಗ್ತೈತೆ ಈ ಥರ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಂತೇಳಿ ನಾನು ಎಷ್ಟೆಲ್ಲ ಗಡಿಬಿಡಿ ಮಾಡ್ತಾ ಇರ್ತೀನಿ. ಒಂದೊಂದು ಸಲ ಒಂಚೂರು ಒಂದು 5-10 ನಿಮಿಷ ಲೇಟ್ ಆಗಪ್ಲೇ ಇಲ್ಲ ರೀ ನಮ್ಮ ಮನೆಯೊಳಗೆ. ಆ ಥರ ಮಾಡ್ತಾರೆ. ಒಂದೊಂದು ಸಲ ಸಿಟ್ಟನ್ನು ಬರ್ತಾ ಇರ್ತೈತಿ. ಅಂದ್ರೆ ನಿವಾಂತಾಗ ಅಡುಗೆ ಮಾಡೋದು ಬೇರೆ ರೀ, ಗಡಿಬಿಡಿ ಒಳಗೆ ಸ್ವಲ್ಪ ಅಡುಗೆ ಯಾವುದೇ ಕೆಲಸ ಮಾಡಿಬಿಟ್ರು ಮೆಂಟಲಿ ಸ್ವಲ್ಪ ಟೆನ್ಷನ್ ಅನಿಸುತ್ತೆ. ಅದಕ್ಕಂತೇಳಿ ಮಾಡಲೇಬೇಕಲ್ರಿ, ಎಷ್ಟೇ ಏನಂತಾರೆ ಟೆನ್ಷನ್ ಆದ್ರೂ. ಬಟ್ ಮನೆಯೊಳಗೂ ಸ್ವಲ್ಪ ಏನಂತಾರೆ ಪೇಷನ್ಸಿಂದ ಕಾಯಂಗೆ ಇಲ್ಲ ರೀ. ಅಟ್ಲೀಸ್ಟ್ ಒಂದು 5-10 ನಿಮಿಷ ಕಾಯ್ಬಿಟ್ರೆ ನಾವು ಪಟ್ಟಂತ ರೆಡಿ ಮಾಡಿಕೊಡ್ತೀವಿ. ಈಗ ಮನು ಒಂದು ಸ್ವಲ್ಪ ಚುಮ್ಮರಿ ಹಾಕೊಂಡ್ಬಿಟ್ಟು ಹೋದ, ಅಷ್ಟು ತಿಂದು ಬರಟ್ಟಿಗೆ ಮಾಡಿರಿ ಮಮ್ಮಿ ನೀವಂತ.
ನನಗಂತೂ ಅಡುಗೆ ಮಾಡೋಕೆ ಬ್ಯಾಸರ ಅನ್ಸಂಗಿಲ್ಲ ರೀ, ಫುಲ್ ಖುಷಿ ಆಗ್ತೈತಿ. ಬಟ್ ಗಡಿಬಿಡಿ ಒಳಗೆ ಏನು ಮಾಡ್ತೀವಲ್ಲ, ಅಂದ್ರೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಕೆಲಸ ಮಾಡಕ್ಕೆ ಹೋದ್ರೆ ಫುಲ್ ನನಗೆ ಸುಸ್ತಾದಂಗೆ ಆಗೋದು ಮತ್ತು ಏನೋ ಅಶಕ್ತಿ ಆದಂಗೆ ಆಗ್ತಿರ್ತೈತಿ. ಅಂದ್ರೆ 7:30ಗೆ ಅಡುಗೆ ಮಾಡ್ತೀನಿ ರೀ, ಬಟ್ ಒಂದೊಂದು ಸ್ವಲ್ಪ ಲೇಟ್ ಆಗೋದಲ್ರಿ, ಮನೆ ಕೆಲಸ ಆಗಲಿ ಮತ್ತು ಎಷ್ಟರ ಏನಾರ ಸ್ವಲ್ಪ ಕೆಲಸ ಮಾಡಿಬಿಟ್ರೆ ಹೀಗಾಗಿ ಗಡಿಬಿಡಿ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಈ ಟೈಮ 7:30 ಆಗೈತೆ ನೋಡಿರಿ. 7:30ಗೆ ಪಲ್ಯ ಮಾಡಿಬಿಟ್ಟು ಚಪಾತಿನೂ ಮಾಡಾಕತ್ತೀನಿ ಮತ್ತು ಜ್ಯೂಸ್ನು ಮಾಡ್ಕೊಂಡು ಕುಡಿದೆ ರೀ. ಅಂದ್ರೆ ಬೆಳಗ್ಗೆ ಅದು ಒಂದು 5-10 ನಿಮಿಷ ಟೈಮ್ ಹೋಗ್ಬಿಡ್ತೈತ್ರಿ. ಅಂದ್ರೆ ಸೊ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕ ಕಟ್ ಮಾಡಿಬಿಟ್ಟು ರುಬ್ಬಿ ಸೋಸ್ಬಿಟ್ಟು ಕುಡಿಯಾಕ ಒಂದು 10 ನಿಮಿಷ ಆದರೂ ಟೈಮ್ ಬೇಕಾಗ್ತೈತ್ರಿ. ಅದಕ್ಕಂತೇಳಿ ನಾನು ಜಾಸ್ತಿ ಮಾಡಾಕನ ಹೋಗಂಗಿಲ್ಲ, ಅಂದ್ರೆ ಮಾಡಿಬಿಟ್ಟು ಕುಡಿಯಾಕ ಆಗಂಗೆ ಇಲ್ಲ ರೀ. ಈಗ ಚಪಾತಿನೂ ಮಾಡಿಕೊಟ್ಟೆ ನೋಡಿರಿ. ಮನೂ ಊಟ ಸ್ಟಾರ್ಟ್ ಮಾಡ್ದೆ. ಬೆಳಗ್ಗೆ ಅಷ್ಟೇ ಅಡ್ಗೆ ಮಾಡಿದ್ದು, ಮಧ್ಯಾಹ್ನ ಬರೀ ಬಟ್ಟೆ ಭಾಂಡೆ ಅಷ್ಟೇ ಮಾಡಿದ್ದು. ಈಗ ಕಸ ಹುಡುಗಿಬಿಟ್ಟು ಮುಖ ತಗೊಂಡು ಚಹಾ ಮಾಡಾಕತ್ತೀನಿ ನೋಡಿರಿ. ಚಹಾ ಕುಡಿದ್ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡಿಬಿಟ್ಟು ಸಂಜೆಗೆ ಅಡ್ಗೆನೂ ಮಾಡಬೇಕು. ಈಗ ಚಹಾ ರೆಡಿ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದುಬಿಡ್ತೀನಿ. ಮತ್ತು ತನುಗೆ ನನಗೆ ಅಷ್ಟೇ ಮಾಡಿದ್ರಿ. ಮನು ಇದ್ರ ಅವ್ರ ಫ್ರೆಂಡ್ ಬರ್ತಡೇ ಐತಂತ ಅವ್ನು ಹೋಗ್ಯಾನ್ರಿ. ನಾನು ಮತ್ತು ತನು ಮೂರೇ ಮಂದಿ ಇದ್ವಿ. ನಮ್ಮ ಮನೆಯವ್ರಿಗೆ ಚಹಾ ಕೊಟ್ಟು ಬರೋಣ ಅಂತೇಳಿ ಕೊಡಕ್ಕೆ ಹೋಗೀನಿ. ಪಟ್ಟಂತೆ ತೊಗೊಳಂಗೆ ಇಲ್ಲ ರೀ ನಮ್ಮ ಮನೆಯವ್ರು. ಅದೊಂದು ಸಿಟ್ಟು ಭಾಳ ಬರೆಸ್ತಾರೆ. ಅಂದ್ರೆ ನಾನು ಹೋಗಿ ಹಿಡ್ಕೊಂಡು ನಿಂದ್ರೋದು, ಅವ್ರು ಏನಾದರೂ ಮಾಡ್ತಾ ಇರೋದು. ಚಹಾ ಕೊಟ್ಟು ನಾನು ಚಹಾ ಕುಡಿದ್ಬಿಟ್ಟು ಒಂದು 5-10 ನಿಮಿಷ ವಾಕಿಂಗ್ ಮಾಡಿಬಿಟ್ಟು ಈಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಲ್ಲರಿಗೂ ಕೇಳಿದೆ, ತನುಗ ಅವ್ರ ಪಪ್ಪಾಗ ಕೇಳಿದೆ ಏನು ಮಾಡಲಿ ಅಂತ ಕೇಳಿಬಿಟ್ರೆ ಏನಾದರೂ ಮಾಡು, ಎಲ್ಲರೂ ಹೇಳೋದು ಇದೊಂದು ಶಬ್ದ ನೋಡಿರಿ, ಏನಾದರೂ ಮಾಡು ಅಂತ ಅಷ್ಟೇ ಕೇಳ್ತಿರ್ತಾರೆ. ಈಗ ಟೊಮೆಟೊ ರೈಸ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ. ನನ್ನ ಮಗಳಿದ್ರೆ ಏನಂತಾರೆ, ರೈಸ್ ಬಜ್ಜಿ ಮಾಡ್ಬೇಕಿಲ್ಲ ಮಮ್ಮಿ, ಕ್ಯಾಂಟೀನ್ದಾಗ ಮಸ್ತ್ ಮಾಡ್ತಾರಲ್ಲಿ, ಮೊನ್ನೆ ಹೋಗಿದ್ದೆ ನಾನು ಅಂತ ಹೇಳಾಕತ್ತಿದ್ಲು. ಈಗ ರೆಡಿ ಮಾಡಿದ್ದೀನಮ್ಮ. ಅದು ಬ್ಯಾಳೆ ಕುದಿಸ್ಬಿಟ್ಟು ಮತ್ತು ಸಾಂಬಾರು ಮಾಡಿ ರೈಸ್ ಮಾಡೋದು ಟೈಮ್ ಹಿಡಿತೈತಿ. ಈಗ ರೈಸ್ ಅಂದ್ರೆ ಏನು ಟೊಮೆಟೊ ರೈಸ್ ಆದರೂ ಅನ್ಬೋದು, ಪಲಾವ್ ಆದರೂ ಅನ್ಬೋದು, ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಆಗಿತ್ತು. ನಾನು ಫಸ್ಟ್ ಟೈಮ್ ಅಂದ್ರೆ ನನ್ನ ಮನ್ಸಿಗೆ ಯಾವ ರೀತಿ ಬರ್ತೈತಲ್ಲ ಆ ರೀತಿ ಟ್ರೈ ಮಾಡ್ತಾ ಇರ್ತೀನಿ ನಾನು. ಮತ್ತು ನಮ್ಮ ಮನೆಯೊಳಗೆ ಯಾವುದು ತರಕಾರಿ ಇರ್ತೈತಲ್ಲ ಅದನ್ನ ಅಷ್ಟು ಹಾಕಿಬಿಟ್ಟು ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಒಟ್ಟಿನಲ್ಲಿ ಅದು ಟೇಸ್ಟ್ ಆಗಬೇಕು. ಈಗ ಒಗ್ಗರಣೆಗೆ ಒಂದು 2-3 ಚಮಚದಷ್ಟು ಎಣ್ಣೆ, ದಾಲ್ಚಿನ್ನಿ, ಲವಂಗ ಮತ್ತು ಕಾಡು ಏಲಕ್ಕಿ, ಪಲಾವ್ ಎಲೆ ಹಾಕಿಬಿಟ್ಟು ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಮತ್ತು ಉಳ್ಳಾಗಡ್ಡಿ ರೀ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕಿದ್ದೀನಿ, ಅಂದ್ರೆ ನಾನು ಮ್ಯಾಲೆ ಸ್ವಲ್ಪ ಕೆಂಪು ಖಾರ ಹಾಕ್ಬೇಕಂತೇಳಿ. ಭಾಳ ಟೇಸ್ಟ್ ಆಗಿತ್ತು ರೀ. ನನ್ನ ಮಕ್ಳಿಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಮಾಡೋ ಮುಂದಾಗನ ಏ ಭಾರಿ ಬರಾಕತ್ತೈ ಸ್ಮೆಲ್ ಅಂತ ಅನ್ನಕತ್ತಿದ್ರು, ಅಷ್ಟು ಟೇಸ್ಟ್ ಆಗಿತ್ತು ರೀ. ಈಗ ಉಳ್ಳಾಗಡ್ಡಿ ಒಂದು 2-3 ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದನ್ನು ಹಾಕ್ಬಿಡ್ಬೇಕ್ರಿ. ಒಂದು 2-3 ಸಲ ಆಯಿತು ನಾನಂತೂ ಶುಂಠಿ ಬೆಳ್ಳುಳ್ಳಿ ನೆನಪು ಹಾರಾಕತ್ತೀನಿ. ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹುರಿದ್ಮೇಲೆ ನೆನಪಾಗ್ಬಿಡ್ತೈತಿ.
ಈಗ ಅದನ್ನೇ ಹಾಕಾಕತ್ತೀನಿ ನೋಡಿರಿ. ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿದ್ದೀನಿ. ಪೇಸ್ಟ್ ಇದ್ದರೆ ಪೇಸ್ಟ್ನು ಹಾಕ್ಬೋದು, ಬಟ್ ಈ ರೀತಿ ಕುಟ್ಟು ಹಾಕಿಬಿಟ್ರೆ ಅದು ಫ್ಲೇವರ್ ಜಾಸ್ತಿ ಇರ್ತೈತ್ರಿ, ಅಂದ್ರೆ ಫ್ರೆಶ್ ಆಗಿ ಮಾಡಿರ್ತೀವಲ್ಲ. ಈಗ ಉಳ್ಳಾಗಡ್ಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಉಳ್ಳಾಗಡ್ಡಿ ಮೆತ್ತಗೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಇಲ್ಲಿ 4 ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಅಂದರೆ ಜಾಸ್ತಿ ಆದರೂ ಹಾಕ್ಬೋದು, ಬಟ್ ಟೊಮೆಟೊ ರೇಟ್ <laughs> ಜಾಸ್ತಿ ಐತೆ ಅಲ್ರಿ, 4 ಹಾಕಿದ್ದೀನಿ. ಟೊಮೆಟೊ ಈ ರೀತಿ ಕಟ್ ಮಾಡಿ ಹಾಕೋಕ್ಕಿಂತ ರೀ ಸ್ವಲ್ಪ ರುಬ್ಬಿಟ್ಟು ಹಾಕಬೇಕು, ಇನ್ನೂ ಮಸ್ತ್ ಆಗ್ತೈತಿ. ಈ ರೀತಿ ಕಟ್ ಮಾಡಿ ಏನು ಹಾಕ್ತೀವಲ್ರಿ, ಅದನ್ನ ತಿನ್ನೋ ಮುಂದಾಗಾದ್ರೆ ಸಪ್ಪಿ ಏನೈತಲ್ಲ. ಟೊಮೆಟೊ ಮೆತ್ತಗಾದ್ಮೇಲೆ ರೀ ಇದಕ್ಕೆ ಸ್ವಲ್ಪ ಮಸಾಲೆಗಳು ಹಾಕ್ತೀನಿ ನಾನು. ಅಂದ್ರೆ ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಕೆಂಪು ಖಾರದ ಪುಡಿ ರೀ. ಅಂದ್ರೆ ಬೆಳ್ಳುಳ್ಳಿ ಖಾರನೂ ಅಂತಾರೆ ನಮ್ಮ ಕಡೆ, ಕೆಂಪು ಖಾರದ ಪುಡಿನೇ ಅಂತಾರೆ, ಅಂದ್ರೆ ರೆಡ್ ಚಿಲ್ಲಿ ಪೌಡ್ರ್ ಅಂತಾರಲ್ರಿ, ಅದನ್ನ ಹಾಕಿಬಿಟ್ಟು ಎಲ್ಲನ ನೀಟಾಗಿ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಎಣ್ಣೆ ಬೇಕಂದ್ರೆ ಇನ್ನೊಂದು ಚೂರು ಜಾಸ್ತಿ ಹಾಕೋಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ ರೀ. ಈಗ ತೊಳೆದಿಟ್ಟಿದ್ದ ಅಕ್ಕಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನೀರು ಹಾಕೋಕ್ಕಿಂತ ಮುಂಚೆ ಒಂದು ನಿಮಿಷ ಎಣ್ಣೆ ಒಳಗೆ ಅಂದ್ರೆ ಮಸಾಲ ಸಂಗಟ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅವಾಗ ಏನೈತಲ್ಲ ಅನ್ನ ಬಿಡಿ ಬಿಡಿ ಆಗ್ತೈತಿ, ಜಿಗಟ್ ಅನ್ಸಂಗಿಲ್ಲ ರೀ. ಈಗ ಈ ರೀತಿ ಒಂದು ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ 2 ಗ್ಲಾಸಷ್ಟು ನೀರು ಹಾಕ್ಬೇಕ್ರಿ. ಇನ್ನೂ ಸ್ವಲ್ಪ ನಮ್ಗೆ ಜಾಸ್ತಿ ಬಿರಿಸ್ಬೇಕಂದ್ರೆ ಏನಂತಾರೆ ಉದುರ್ಬೇಕಂದ್ರೆ ನೀವು 1.5 ಗ್ಲಾಸ್ ಅಷ್ಟಾದರೂ ನೀರು ಹಾಕ್ಬೋದು. ಈಗ ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಅಷ್ಟು ನೀರು ಹಾಕಿಬಿಟ್ಟು 1 ಚಮಚದಷ್ಟು ತುಪ್ಪ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ರೀ. ಅಂದರೆ ಟೊಮೆಟೊ ಜಾಸ್ತಿ ಇರ್ತೈತಲ್ಲ, ಹುಳಿ ಆಗ್ತೈತೆ ಅಂಥೇಳಿ ನಾನು 1 ಚಮಚದಷ್ಟು ಸಕ್ಕರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು 2-3 ವಿಷಲ ಕೂಗ್ಸಿದ್ರೆ ಐತ್ರಿ, ಅನ್ನ ರೆಡಿ ಆಗ್ತೈತಿ ನೋಡಿರಿ. ಅಂದರೆ ಟೊಮೆಟೊ ಬಾತ್ ಆದರೂ ಅನ್ಬೋದು, ಟೊಮೆಟೊ ರೈಸ್ ಆದರೂ ಅನ್ಬೋದು. ಒಟ್ಟಿನಲ್ಲಿ ಸಂಜೆ ಮುಂದಾಗ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಏನಪ್ಪ ಅಡುಗೆ ಮಾಡೋದು ಅಂತ ಟೆನ್ಷನ್ ಆಗ್ತಿರ್ತೈತಿ. ಅಂದರೆ ಹೆಣ್ಮಕ್ಳಿಗೆ ಸ್ಪೆಷಲಿಯಾಗಿ ಏನಂತಾರಲ್ಲ, ಏನು ಅಡುಗೆ ಮಾಡೋದಂತ ತಲೆ ಒಳಗೆ ಫ್ಲ್ಯಾಶ್ ಆಗಂಗಿಲ್ಲ ರೀ. ಮತ್ತು ಯಾರಿಗೆ ಕೇಳಿಬಿಟ್ರು ಮನೆಯೊಳಗೆ ಮಕ್ಕಳಿಗಾಗಲಿ ಯಜಮಾನ್ರಿಗಾಗಲಿ ಕೇಳಿಬಿಟ್ರೆ ಏನಾರ ಮಾಡಂಥೇಳಿ ಅದೊಂದೇ ಪ್ರಶ್ನೆ ಬರೋದು, ಅಂದ್ರೆ ಅದೊಂದೇ ಹೇಳೋದ್ರಿ. ಈಗ ಅನ್ನನ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ನನ್ನ ಮಗಳಿಗಿದ್ರೆ ಬಜ್ಜಿ ಬೇಕಂದಿಳಲ್ಲ, ಅಂದ್ರೆ ರೈಸ್ ಬಜ್ಜಿ ಬೇಕಂದಿಳು, ಅದಕ್ಕಂಥೇಳಿ ಈಗ ಬಜ್ಜಿನೂ ಅಷ್ಟು ಮಾಡ್ರೈತಂತ ಹಿಟ್ಟು ಕಲ್ಸಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ನಾನು ಯಾವಾಗಲೂ ಹಿಟ್ಟು ಮನೆಯೊಳಗೆ ಬೀಸ್ಕೊಂಡು ಬರೋದು, ಈಗ ಒಂದು ತಿಂಗಳಿಂದನೂ ಬೀಸ್ಕೊಂಡು ಬಂದಿದ್ದಿಲ್ಲ ರೀ. ಮೊನ್ನೆ ಮಾರ್ಕೆಟ್ಗೆ ಹೋದಾಗ ಹೊರಗಡೆಯಿಂದ ಹಿಟ್ಟು ತಂದಿದ್ದೆ ರೀ. ಆ್ಯಕ್ಚುಲಿ ನಾವು ಮನ್ಯಾಗ ಬೀಸಿದ್ದ ಹಿಟ್ಟಿನಕ್ಕಿಂತ ಬಜ್ಜಿ, ಅಂಗಡಿಯ ಹಿಟ್ಟಿನ ಬಜ್ಜಿ ಸ್ವಲ್ಪ ಸಾಫ್ಟ್ ಆಗ್ತಾವೆ ರೀ. ಯಾಕಂದ್ರೆ ಅದ್ರೊಳಗೆ ಮೈದಾ ಹಿಟ್ಟು ಮಿಕ್ಸ್ ಇರ್ತೈತಲ್ಲ, ಹೀಗಾಗಿ ಸ್ವಲ್ಪ ಸಾಫ್ಟ್ ಆಗ್ತಾವೆ. ನಾವು ಮನೆಯೊಳಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮಾಡಿಬಿಟ್ರೆ ಚಲೋ ಆಗ್ತಾವೆ. ಬಟ್ ನಾವು ಪ್ಯೂವರ್ ಕಡಲೆ ಹಿಟ್ಟಲ್ಲಿ ಮಾಡಿದ್ರೆ ಸ್ವಲ್ಪ ಏನಂತಾರೆ ಕಲರು ಚೇಂಜ್ ಆಗ್ತಾವ್ರಿ ಮತ್ತು ಸ್ವಲ್ಪ ಬಿರುಸು ಅನ್ನಿಸ್ತಿರ್ತಾವೆ. ಮೈದಾ ಹಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಸಾಫ್ಟ್ ಆಗ್ತಾವೆ ನೋಡ್ರಿ. ನನ್ನ ಮಗಳು ಇದ್ರೆ ಈಗ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಫಸ್ಟೆಲ್ಲ ಮಾತಾಡ್ಕೊಂಡಿದ್ವಿ. ಈಗ ಮೆಣ್ಸಿನ್ಕಾಯಿ ಬಜ್ಜಿನೂ ಮಾಡ್ರಿ ಮಮ್ಮಿ, ಉಳ್ಳಾಗಡ್ಡಿ ಬಜ್ಜಿನೂ ಮಾಡೋಣ ಅಂತ ಉಳ್ಳಾಗಡ್ಡಿ ಕಟ್ ಮಾಡೋಕೆ ನಿಂತಾವ ನೋಡ್ರಿ. ಕಾಲೇಜ್ ಡ್ರೆಸ್ಸನ್ನು ತೆಗ್ದಿಲ್ಲ, ಯಾಕಂದ್ರೆ ನಾಳೆ ಸಂಡೇ ಐತಂತ. ಹೊಲ್ಸಾಗ್ತಾವಮ್ಮ ತೆಗಿ ಅಂತ ಹೇಳಿದ್ರು ಕೇಳಂಗಿಲ್ಲ ರೀ. ಈಗಿನ ಮಕ್ಕಳು ತಮ್ಮ ಮನ್ಸಿಗೆ ಏನು ಬರ್ತೈತಲ್ಲ ಅದನ್ನೇ ಮಾಡೋದು. ಅಂದ್ರೆ ಎಲ್ಲ ವಿಷಯದಾಗ ಆ ರೀತಿ ಅಲ್ಲ ರೀ, ಅಂದ್ರೆ ಸಣ್ಣ ಪುಟ್ಟ ವಿಷಯಗಳು ಪಟ್ಟಂತೆ ಕೇಳೋದೇ ಇಲ್ಲ. ಈಗ ನಾನು ಬಜ್ಜಿ ಹಿಟ್ಟು ಕಲಸಿದ್ದೀನಿ ರೀ. ತನು ಇದ್ರೆ ಉಳ್ಳಾಗಡ್ಡಿ ಬಜ್ಜಿ ಮಾಡೋಣಂತ ಉಳ್ಳಾಗಡ್ಡಿನೂ ಕಟ್ ಮಾಡಾಕತ್ತಾವ್ರಿ. ಅಂದ್ರೆ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿಬಿಟ್ಟು ಅದೇ ಹಿಟ್ಟು ಏನು ಸ್ವಲ್ಪ ಉಳಿತೈತಲ್ಲ ಅದ್ರಾಗ ಉಳ್ಳಾಗಡ್ಡಿ ಹಾಕಿಬಿಟ್ಟು ಕಲಸಿ ಮಾಡಿಕೊಡ್ನ ಅಂತ ಈಗ ಕಟ್ ಮಾಡಾಕತ್ತಾವ್ರಿ ತನು ಉಳ್ಳಾಗಡ್ಡಿ. ಈ ಕಡೆ ನಾನು ಮೆಣ್ಸಿನ್ಕಾಯಿ ಬಜ್ಜಿ ಮಾಡಾಕ ಮೆಣ್ಸಿನ್ಕಾಯಿನ ಹಾಕಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಎಲ್ಲ ಮೆಣ್ಸಿನ್ಕಾಯಿ ಕೆಂಪಾಗ್ಬಿಟ್ಟವ್ರಿ, ಒಂದು ತಿಂಗಳಾಯ್ತು ಅಂದ್ಬಿಟ್ಟು. ಯಾಕಂದ್ರೆ ಖಾರ ಇದ್ದು ಅಂದ್ರೆ ಮೆಣ್ಸಿನ್ಕಾಯಿ ಜಲ್ದಿ ಖರ್ಚು ಆಗೋದೇ ಇಲ್ಲ ರೀ. ಇವು ಭಾಳ ಖಾರ ಅದಾವು. ಅರ್ಧ ಕೆಜಿ ತಂದುಬಿಟ್ಟು ಒಂದು ತಿಂಗಳಾಯಿತು. ಒಂದು ನಾಲ್ಕೈದು ಹಾಕಿಬಿಟ್ರೆ ಸಿಕ್ಕಾಪಟ್ಟೆ ಖಾರ ಆಗ್ತಾವೆ. ಫಸ್ಟ್ ಒಂದು ಸಲ ತಂದಿದ್ದೆ, ಅರ್ಧ ಕೆಜಿ ಒಂದು ವಾರ ಒಳಗೆ ಖಾಲಿ ಆಗ್ಬಿಟ್ಟು. ಅಂದ್ರೆ ಸಪ್ಪಗಿದ್ದು ಅಂದ್ರೆ ಜಾಸ್ತಿ ಹಾಕೋದು ಆಕೈತ್ರಿ. ಖಾರ ಇದ್ಬಿಟ್ರೆ ಕಮ್ಮಿ ಬಳಸ್ತೀವಲ್ಲ, ಹಿಂಗಾಗಿ ಒಂದು ತಿಂಗಳಾಯ್ತು ಅಂದ್ಬಿಟ್ಟು ಎಲ್ಲ ಕೆಂಪಾಗ್ಬಿಟ್ಟಿದ್ದು, ಅಂದ್ರೆ ಹಣ್ಣಾಗ್ಬಿಟ್ಟಿದ್ದು ರೀ. ಮತ್ತು ತುಂಬ ಎಲ್ಲ ತೆಗೆದ್ಬಿಟ್ಟೆ ಇಟ್ಟಿದ್ದೆ ರೀ. ತುಂಬ ಇಟ್ಬಿಟ್ರೆ ಅದು ಜಲ್ದಿ ಮೆಣ್ಸಿನ್ಕಾಯಿ ಹಾಳಾಗ್ತಾವೆ. ಅಂದ್ರೆ ಒಂದು ವಾರ ತನಕ ಇಟ್ಟರೆ ಏನು ಆಗಂಗಿಲ್ಲ ರೀ. ಒಂದು ವಾರ ಆದಮೇಲೆ ತುಂಬ ಇಟ್ಬಿಟ್ರೆ ಎಲ್ಲ ಕೊಳ್ತಂಗೆ ಆಗ್ಬಿಡ್ತಾವೆ ರೀ. ಅದಕ್ಕಂತ ನಾನು ತುಂಬಾ ತೆಗೆದ್ಬಿಟ್ಟು ಇಟ್ಟಿದ್ದೆ. ಈಗ ಬಜ್ಜಿ ಬಿಡಾಕ ಎಣ್ಣೆನೂ ಕಾಯ್ದೈತೆ ನೋಡ್ರಿ. ಸೇಮ್ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋದಂತೂ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಲ್ಲ. ಕಡ್ಲೆ ಹಿಟ್ಟು, ಸ್ವಲ್ಪ ಅಜ್ವೈನು, ಉಪ್ಪು, ಅಡುಗೆ ಸೋಡಾ ಹಾಕಿಬಿಟ್ಟು ನೀರು ಹಾಕಿ ಒಂದು ಹದಕ್ಕೆ ಕಲ್ಸ್ಕೊಂಡ್ಬಿಟ್ಟು ಈ ರೀತಿ ಬಿಟ್ರೆ ಐತ್ರಿ. ಅಂದ್ರೆ ನಾನು ಇವತ್ತು ಪೂರ್ತಿ ಮೆಣ್ಸಿನ್ಕಾಯಿ ಹಾಕಿ ಬಜ್ಜಿ ಮಾಡಾಕತ್ತಿಲ್ಲ ರೀ. ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಮೆಣ್ಸಿನ್ಕಾಯಿ ಅದ್ರೊಳಗನ ಬಜ್ಜಿ ಮಾಡ್ಕೊಳಕತ್ತಿದ್ದು. ಯಾಕಂದ್ರೆ ತುಂಬ ಇದ್ಬಿಟ್ರೆ ಪೂರ್ತಿ ಮೆಣ್ಸಿನ್ಕಾಯಿನ ಏನಂತಾರೆ ಸ್ವಲ್ಪ ದಪ್ಪ ಇರ್ಬೇಕು ರೀ ಈ ರೀತಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಾಕ. ಬಟ್ ಇದ್ದಿದ್ರೊಳಗನ ಈ ರೀತಿ ಹೆಂಗೆ ಆಗುತ್ತಲ್ಲ ಆ ರೀತಿ ರೆಡಿ ಮಾಡ್ಕೊಂಡಿದ್ದು ನೋಡ್ರಿ. ಫೈನಲಿ ಬಜ್ಜಿನೂ ರೆಡಿ ಆಕತ್ತವು. ಇದಿಷ್ಟು ಮಾಡಿಬಿಟ್ಟು ಇನ್ನು ಊಟ ಮಾಡೋದು ನೋಡ್ರಿ. ಮನು ಇನ್ನೂ ಬಂದಿತ್ತಿಲ್ಲ, ಅವ್ನ ಸಲಿಂದ ದಾರಿ ಕಾಯಕತ್ತಿದ್ವಿ. ಅವನು ಲೇಟ್ ಮಾಡ್ತಾನಂತ ಹೇಳಾಕತ್ತಿದ್ದ. ಈಗ ಮೆಣ್ಸಿನ್ಕಾಯಿ ಬಜ್ಜಿ ರೆಡಿ ಆದವು ನೋಡ್ರಿ. ಇನ್ನು ಉಳ್ಳಾಗಡ್ಡಿ ಬಜ್ಜಿ ಮಾಡಾಕ ಅದನ್ನು ಹಿಟ್ಟು ಕಲಸಿ ಇಟ್ಟೈತಿ. ಅಂದ್ರೆ ಏನಂತಾರೆ ಮೆಣ್ಸಿನ್ಕಾಯಿ ಬಜ್ಜಿ ಆದಮೇಲೆ ಅದನ್ನ ಹಿಟ್ಟು ಉಳಿದಿತ್ತಲ್ರಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಅದು ಕಲಸ್ಬಿಟ್ಟು ಇಟ್ಟಾರಿಟ್ಟಾನು. ಇದನ್ನ ತೆಗೆದ್ಬಿಟ್ಟು ಇದೇ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಆಯಿತು. ಆ್ಯಕ್ಚುಲಿ ಸಣ್ಣ ಕಡಾಯಿ ಇಟ್ಟಿದ್ರಿ ನಾನು, ಯಾಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡೋದೈತೆ ಅಂತ. ಇದು ಅಂತೂ ಭಾಳ ಬೆಸ್ಟ್ ನೋಡ್ರಿ. 100 ರೂಪಾಯಿ ಕೊಟ್ಟು ತಂದಿದ್ದು ಬುಧವಾರ ಮಾರ್ಕೆಟ್ ಒಳಗೆ. ಭಾಳ ಯೂಸ್ ಆಗ್ತೈತಿ. ಹಪ್ಪಳ ಫ್ರೈ ಮಾಡೋಕ್ಕಾಗಲಿ ಮತ್ತು ಬಜ್ಜಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಫ್ರೈ ಮಾಡ್ಕೊಳಕ್ಕಾಗಲಿ ಭಾಳ ಬೆಸ್ಟ್ ಆಗ್ತೈತ್ರಿ. ಮತ್ತು ಕಬ್ಬಣದ ಐತಲ್ಲ, ಹಿಂಗಾಗಿ ಕಪ್ಪಾದ್ರೂ ಏನೂ ಅನ್ಸಂಗಿಲ್ಲ ರೀ. ಆದ್ರೆ ಸ್ಟೀಲ್ದು ಜರ್ಮನಿದು ಯೂಸ್ ಮಾಡಿಬಿಟ್ರೆ ಜಲ್ದಿ ಅದು ಏನಂತಾರೆ ಕಪ್ಪಾಗ್ಬಿಡ್ತಂದ್ರೆ ಎಷ್ಟು ತಿಕ್ಕಿದ್ರೂ ಹೋಗೋದೇ ಇಲ್ಲ ರೀ.
ಈಗ ಇದು ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಎಲ್ಲರೂ ಕೇಳಾಕತ್ತಿದ್ರಿ, ಅಕ್ಕ ಮನೆ ಬಾಡಿಗೆ ಎಷ್ಟು ರೀ, ಮತ್ತು ಜಾಸ್ತಿ ಇದ್ರೆ ಬೇಕಲ್ರಿ ಅಂತೇಳಿ ಭಾಳ ಜನ ಅಂದ್ರೆ ಸಿಸ್ಟರ್ಸ ಕೇಳಾಕತ್ತಿದ್ರಿ. ಈಗ ಬಂದಿದ್ದ ಮನೆ ಬಾಡಿಗೆ ಎಷ್ಟು ರೀ ಅಕ್ಕ ಅಂತ ಕೇಳಾಕತ್ತಿದ್ರಿ. ಅಂದ್ರೆ ನಾವು ಸೆಕೆಂಡ್ ಟೈಮ್ ಏನು ಬಂದಿದ್ದೀವಲ್ರಿ, ಆ ಮನೆಗಿಂತ ಈ ಮನೆ ಬಾಡಿಗೆ ಕಮ್ಮಿನೇ ಐತ್ರಿ. ಅದು ಮನೆ ಸಣ್ಣದು ಇತ್ತು, ಬಟ್ ಬಾಡಿಗೆ ಜಾಸ್ತಿ ಐತ್ರಿ ಮತ್ತು ಕಿರಿಕಿರಿನೂ ಇತ್ತಲ್ಲ. ಹೀಗಾಗಿ 2 ತಿಂಗಳೊಳಗೆ ಬಿಡಬೇಕಾಯ್ತು. ಭಾಳ ಕಷ್ಟನೂ ಆಯ್ತು ರೀ, ಟೆನ್ಷನ್ನೂ ಆಯಿತು. ಬಟ್ ಅನಿವಾರ್ಯ ಕಾರಣದಿಂದ ಟೆನ್ಷನ್ಸ್ಲಿಂದ ಬಿಡಬೇಕಾಯ್ತು. ನಮಗೇನು ಬಿಡ್ಬೇಕಂತ ಮನಸ್ಸು ಇದ್ದಿದ್ದಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಏನಂತಾರೆ, ಸಿಟಿ ಒಳಗಿದ್ರೆ ಸ್ವಲ್ಪ ಟೆನ್ಷನ್ ಇರಂಗಿಲ್ಲ ರೀ. ಸ್ವಲ್ಪ ಔಟ್ಸೈಡ್ ಮನೆ ಇದ್ರೆ ಸ್ವಲ್ಪ ಟೆನ್ಷನ್ ಅನ್ನಿಸ್ತಿರ್ತೈತೆ ರೀ. ಅಂದ್ರೆ ಏನರೇ ನಮ್ಗೆ ಹಾಲಾಗಲಿ ಮತ್ತು ಏನರ ಬೇಕಂದ್ರೆ ಪಟ್ಟಂತ ಸಿಗುವುದಿಲ್ಲ ರೀ. ಹೀಗಾಗಿ ಸ್ವಲ್ಪ ಈಗ ಏನು ಹಿಡ್ದೀವಲ್ಲ ರೀ, ಸ್ವಲ್ಪ ಆ ರೀತಿ ಐತಿ. ಅಂದ್ರೆ ಔಟ್ಸೈಡ್ ಐತ್ರಿ. ಅಂದ್ರೆ ಫಸ್ಟ್ ಮನೆ ಇದ್ದ ಮನೆ 7,500 ಬಾಡಿಗೆ ಇತ್ತು. ಅಂದ್ರೆ ಸೆಕೆಂಡ್ ಟೈಮ್ ಬಂದಿದ್ದೀವಲ್ಲ, ಅಂದ್ರೆ ಅದು 1 BHK ಮನೆಗೆ ರೀ, ಅಲ್ಲಿ 6,500 ರೂಪಾಯಿ ಇತ್ತು. ಆ ಮನೆಗಿಂತ ರೀ ಇದು ಕಡಿಮೆ ಆಗುತ್ತೆ. ಅಂದ್ರೆ 7,500ರಿಂದ 6,500ಕ್ಕೆ ಬಂದು ಈಗ ಅದಕ್ಕಿಂತ ಕಮ್ಮಿ ಇರೋ ಬಾಡಿಗೆ ಮನೆ ಹಿಡ್ದೀವಿ ನೋಡ್ರಿ. ಅಂದ್ರೆ ಭಾಳ ಕಷ್ಟ ಆಗ್ತೈತಿ ಬಾಡಿಗೆ ಮನೆ ಶಿಫ್ಟ್ ಮಾಡೋದಾಗಲಿ ಮತ್ತು ಅದನ್ನೆಲ್ಲ ಸರಿಪಡಿಸ್ಕೋದಾಗಲಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಬಾಡಿಗೆ ಮನೆ ಜೀವನಾನ ಹಂಗೆ ರೀ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅಂದ್ರೆ ಈಗ ಹಿಡ್ದಿದ್ದ ಮನೆ ರೀ ಬಾಡಿಗೆ ಭಾಳ ಕಡಿಮೆ ಐತ್ರಿ. ಅಂದ್ರೆ ಸ್ವಲ್ಪ ಔಟ್ಸೈಡ್ ಇರೋದ್ರಿಂದ ಮನೆ ಎಲ್ಲ ಚಲೋ ಐತಿ, ಬಟ್ ಸ್ವಲ್ಪ ಏನಾರ ಕಿರಾಣಿ ಸಾಮಾನು ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತೈತ್ರಿ. ಅಂದ್ರೆ ಸ್ವಲ್ಪ ದೂರ ಹೋಗ್ಬೇಕಾಗುತ್ತೆ. ಅಂದ್ರೆ ನಡ್ಕೊಂತ ಹೋಗ್ಬಿಟ್ರೆ ಸ್ವಲ್ಪ ದೂರ ಆಗ್ತೈತಿ. ಗಾಡಿ ಮೇಲೆ ಹೋದ್ರೆ ಏನು ಪ್ರಾಬ್ಲಮ್ ಅನ್ಸಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಕಡಿಮೆ ಕೊಟ್ಟಾರ ಅಷ್ಟೇ ರೀ. ಅಂದ್ರೆ 4,500 ರೂಪಾಯಿ ಈ ಮನೆ ಬಾಡಿಗೆ ಐತಿ ನೋಡ್ರಿ. ಅಂದ್ರೆ ಕಮ್ಮಿನೇ ಆಯಿತು. ಅಂದ್ರೆ ಸ್ವಲ್ಪ ಸಿಟಿ ಬಿಟ್ಟು ಒಂಚೂರ ದೂರ ಐತ್ರಿ. ನಮ್ಮ ಮನೆ ಹತ್ರ ಮನೆ ಅದಾವೆ ಸ್ವಲ್ಪ, ಆದ್ರೆ ಅಂಗಡಿ ಮತ್ತು ದೂರ ಆಗ್ತಾವಲ್ಲ, ಏನಾರು ಕಿರಾಣಿ ಮತ್ತು ಹಾಲು ಬೇಕಾದ್ರೆ ಅದಕ್ಕಂತ ಸ್ವಲ್ಪ ಯಾರು ಅಷ್ಟೊಂದು ಏನಂತಾರೆ ಇಷ್ಟಪಡಂಗಿಲ್ಲ ರೀ. ಈಗ ನಮ್ಮ ಮನೆಯವರು ಯಾವಾಗಾರು ಹೊರಗೆ ಹೋಗ್ತಾರಲ್ಲ, ಹಾಗಾಗಿ ತರ್ತಾರಂತ ನಾವು ಹಿಡ್ದೀವಿ ನೋಡ್ರಿ. ತನುಗ ಮನುಗ ಕಾಲೇಜು ಸಮೀಪ ಆಗ್ತೈತಿ, ಅದಕ್ಕಂಥೇಳಿ ಇರಲಿ ಬಿಡು ಅಂತ ನಾವು ಹಿಡ್ದೀವಿ ನೋಡ್ರಿ. ಈಗ ಅಡ್ಗಿನೂ ಎಲ್ಲ ಮುಗಿಸ್ಬಿಟ್ಟು ರಾತ್ರಿ ಊಟನೂ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಮನು ಇನ್ನೂ ಬಂದಿದ್ದಿಲ್ಲ, ಟೈಮ 8 ಗಂಟೆ ಆಗಿ ಹೋಗೈತ್ರಿ. ಅಂದ್ರೆ ನಾವು ಜಲ್ದಿನೇ ಊಟ ಮಾಡೋದು, 7:30ರಿಂದ 8 ಗಂಟೆ ಒಳಗೆ ಊಟ ಮಾಡಿಬಿಡ್ತೀವಿ. ಈಗ ಟೊಮೆಟೊ ಬಾತ್ನು ಮಸ್ತಾಗೆ ರೆಡಿ ಆಗೈತ್ರಿ, ಗಮ್ ಅಂತ ವಾಸ ಬರಾಕತ್ತಿತ್ತು. ಮತ್ತು ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ನಾನು ಮತ್ತು ನಮ್ಮ ಮನೆಯವರು ತಾನು ಊಟ ಮಾಡಾಕತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.